ನಮಸ್ಕಾರ ರೀ ಎಲ್ಲರಿಗೂ, Ammana aduge ಚಾನಲ್ಗೆ ಸ್ವಾಗತ. ನಾವು ಇವತ್ತ ಕೋಸಂಬರಿ ಮಾಡೀವ್ರಿ. ಕೋಸಂಬರಿ ಮಾಡೋದಕ್ಕೆ ಏನೇನು ಬೇಕನ್ನೋದು ಇಲ್ಲೇ ನೋಡ್ಕೊಂಬರೋಣ ಬರ್ರಿ. ಇಲ್ಲಿ ನೋಡ್ರಿ, ಮೂಲಂಗಿ ತೊಗೊಂಡಿವ್ರಿ ನಾವು. ಒಂದ ಮೂಲಂಗಿಲಿ ಕೋಸಂಬರಿ ಮಾಡೀವ್ರಿ. ಇಲ್ಲೇ ಗ್ಯಾಸ್ ಮೇಲೆ ಒಂದು ಕಡಾಂಗಿ ಇಟ್ಟ ಎಣ್ಣೆ ಕಾದತ್ರಿ, ಸಾಸ್ಮಿ ಜೀರಿಗೆ ಹಾಕಿದೀವ್ರಿ. ಸಾಸ್ಮಿ ಜೀರಿಗೆ ಚಟಪಟ ಅಂದ ಗುಪ್ಲೇನ ಒಂದು 2 ಅಥವಾ 3 ಹಣ್ಣು ಮೆಣಸಿನ್ಕಾಯಿ ಹಾಕಿದೀವ್ರಿ. ಬೆಳ್ಳುಳ್ಳಿ ಸುಲಿದಿಟ್ಟಂತ ಬೆಳ್ಳುಳ್ಳಿ ಅಪ್ಪುಟ ಹಾಕಿವ್ರಿ, ಜಜ್ಜಿಲ್ಲ ನೋಡ್ರಿ. ಈ ರೀತಿ ಒಂದು ಸ್ವಲ್ಪ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ತಿರುವಾಡಿದ್ವು. ಅರ್ಶಿನ ಪುಡಿ ಹಾಕಿದೀವಿ ನೋಡ್ರಿ. ಇಲ್ಲಿ ಅರ್ಶಿನ ಪುಡಿ ಹಾಕಿ ಚಲೋ ತಂಗೆ ಅದನ್ನ ತಿರುವಾಡ್ಕೊಂಡ ತೆಗೆದ ಎತ್ತಿ ಇಟ್ಕೊಂಡ್ ಬಿಡೋದ್ರಿ ಅದನ್ನ. ಇಲ್ಲೇ ರುಚಿಗೆ ತಕ್ಕಷ್ಟ ಉಪ್ಪು ಹಾಕಾಕತ್ತೀವಿ ನೋಡ್ರಿ. ಉಪ್ಪು ಆದ ನಂತರ ಒಂದು ಸ್ವಲ್ಪ ಸಕ್ಕರೆ ಹಾಕಿದೀವಿ ನೋಡ್ರಿ. ಒಗ್ಗರ್ಣೆ ಆರೈತ್ರಿ, ಅದಕ್ಕೆ ಸಕ್ಕರೆ ಹಾಕಿದೀವಿ. ಎಣ್ಣೆ ಭಾಳ ಬಿಸಿ ಇದ್ದಾಗ ಸಕ್ಕರೆ ಅದ್ರೊಳಗೆ ಹಾಕಬಾರ್ದ್ರಿ. ಇಲ್ಲಿ ನೋಡ್ರಿ, ಎಲ್ಲರೂ ಜಾಸ್ತಿ ಸೌತೆಕಾಯಿ ಕೋಸಂಬರಿನ ಮಾಡ್ತಿರ್ತೀವ್ರಿ. ನಾವು ಇದನ್ನ ಈ ರೀತಿ ಮೂಲಂಗಿ ಕೋಸಂಬರಿ ಮಾಡೀವ್ರಿ. ಅದಕ್ಕೆ ನಾವು ಮೊಸರು ಸೇರ್ಸಿಲ್ರಿ. ಮತ್ತು ನೋಡ್ರಿ, ಈಗ ಇಲ್ಲೇ ತುರಿದು ತಕ್ಕೊಂಡ ಈ ರೀತಿ ನೀರು ಹಾಕಿ ಚಲೋ ತಂಗೆ ತೊಳ್ಕೊಳಕತ್ತೀವ್ರಿ. ಅದನ್ನ ಕಾಕೆಲ್ಲ ಹೋಗ್ಬೇಕು ನೋಡ್ರಿ. ಅದು ಮೂಲಂಗಿದು ಕಾಕ್ ಹೋಗುವರ್ಗಿ ತೊಳ್ಕೊಂಡು ಈ ರೀತಿ ಚಲೋ ತಂಗಿ ಬಾರ ಹಾಕಿ ಹಿಂಡ್ಕೋಬೇಕ್ರಿ ಅದನ್ನ. ನೋಡ್ರಿ, ಇಲ್ಲೇ ಯಾವ ರೀತಿ ಹಿಂಡಾಕತ್ತೀವಿ ಅನ್ನೋದು. ಇಷ್ಟು ಹಿಂಡಿ ಬಿಟ್ರೆ ಆತ್ರಿ, ಎಲ್ಲ ಕಾಕು ಹೊಕ್ಕತಿ, ಅದ್ರೊಳಗೆ ನೀರಿನ ಅಂಶನೂ ಹೊಕ್ಕತ್ರಿ ಅದು. ನೋಡ್ರಿ, ಈಗ ಈ ರೀತಿ ಉದುರ್ ಆತಂದ್ರ ಚಲೋ ಆಕತ್ರಿ. ಈ ರೀತಿ ಹಿಂಡಿ ತಕ್ಕೊಂದಿವಿ ನೋಡ್ರಿ ನಾವು. ನೋಡ್ರಿ, ಇಲ್ಲೇ ಒಗ್ಗರ್ಣೆ ಏನು ಮಾಡಿ ಇಟ್ಕೊಂಡಿದ್ದೀವ್ರಲ್ಲ, ಅದ್ರೊಳಗ ಈ ಮೂಲಂಗಿ ತುರ್ದಂತ ಮೂಲಂಗಿ ಹೋದ ಸೇರ್ಸಿದೀವಿ ನೋಡ್ರಿ. ಈಗ ನೋಡ್ರಿ, ಅದಾದ ನಂತರ ಈಗ ನೋಡ್ರಿ, ಇಲ್ಲಿ ತಪ್ಪಲು ಉಳ್ಳಾಗಡ್ಡಿ ಸೇರ್ಸಿದೀವಿ ನೋಡ್ರಿ. ಇದು ಹತ್ರಕ್ಕಿ ಪಲ್ಯ ಐತ್ರಿ. ಇದು ಒಂದು ಸ್ವಲ್ಪ ಕೊತ್ತಂಬರಿ ಐತ್ರಿ ನೋಡ್ರಿ. ಈಗ ಕೊತ್ತಂಬರಿ ಆದ ನಂತರ ಇದು ಒಂದು ಅರ್ಧ ಹೋಳು ಅಷ್ಟ ಟೊಮೆಟೊ ಐತ್ರಿ. ಇಲ್ಲಿ ಹೆಸರು ಬೇಳೆ ನೆನೆಸಿಟ್ಟಿದ್ದೀವ್ರಿ ನಾವು. ಈ ರೀತಿ ತೊಳ್ಕೊಂಬಂದೀವ್ರಿ ಚಲೋ ತಂಗೆ. ನೆನೆಸಿಟ್ಟಂತ ಹೆಸರು ಬೇಳೆ ತಂದ ಸೇರ್ಸಿದೀವಿ ನೋಡ್ರಿ. ಇದಕ್ಕೆ ಮೊಸರು ಒಂದ ಹಾಕಿಲ್ರಿ ನಾವು. ಈ ರೀತಿ ಒಣದನ ಕೋಸಂಬರಿ ಮಾಡೀವ್ರಿ. ಈ ಸೌತೆಕಾಯಿ ಕೋಸಂಬರಿ ಏನೈತಿ, ಯಾವನತ್ತು ತಿಂದೇ ಇರ್ತೀವ್ರಿ. ಅದಕ್ಕೆ ಈ ರೀತಿ ಮಾಡ್ರೆ ಹೆಂಗೆ ಆಕೈತಿ ಅಂತ ಮಾಡೀವ್ರಿ. ಭಾರಿ ಬೆಸ್ಟ್ ಆಗೈತಿ. ನೀವು ಒಂದ್ಸಲ ಟ್ರೈ ಮಾಡಿ ನೋಡ್ರಿ. ಹೆಂಗಾಗೈತಿ ಅನ್ನೋದು ನಮಗೆ ಕಮೆಂಟ್ನ್ಯಾಗ ತಿಳಿಸ್ರಿ.
ನೋಡ್ರಿ, ಅಮ್ಮನ ಅಡುಗೆ ಚಾನಲ್ದಾಗ ಎಲ್ಲ ಥರ ಕೋಸಂಬರಿಗಳು ಹಾಕಿವ್ರಿ ಈಗಾಗಲೇ. ಒಂದ್ಸಲ ಹೋಗಿ ನೋಡಿ ಬರ್ರಿ. ನೋಡ್ರಿ, ಈಗ ಈ ರೀತಿ ಇಷ್ಟು ತಿರುಗಾಡ್ಬಿಟ್ರೆ ಭಾರಿ ಬೆಸ್ಟ್ ಆಕೈತ್ರಿ. ನೋಡ್ರಿ, ಅಲ್ಲಲ್ಲಿಗೆ ಅದು ತಪ್ಪಲ್ ಉಳ್ಳಾಗಡ್ಡಿ, ಕೊತ್ತಂಬರಿ, ಹಾತ್ರಕಿ ಪಲ್ಯ ಹೆಂಗೆ ಕಾಣಿಸಾತೈತಿ ನೋಡ್ರಿ, ಎಷ್ಟು ಚಂದ. ನೋಡ್ರಿ, ಈಗ ರೆಡಿ ಆಗೈತಿ. ಇಲ್ಲೇ ಪ್ಲೇಟಿಗೆ ಸರ್ವ್ ಮಾಡಾಕತ್ತೀವಿ ನೋಡ್ರಿ. ನೋಡ್ರಿ, ಮಾಡಿದಂಥ ಕೋಸಂಬರಿ ತಂದ ಎಲ್ಲ ಸರ್ವ್ ಮಾಡಾಕ್ತೀವ್ರಿ. ನಾವು ಮಾಡುವಂಥ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅನ್ಕೋತೇನೆ ರೀ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ ಅಮ್ಮನ ಅಡುಗೆ ಚಾನಲ್ಗೆ ಸಪೋರ್ಟ್ ಮಾಡಿ. ಈಗಾಗಲೇ ಸಪೋರ್ಟ್ ಮಾಡಾಕ್ತೀರಿ, ದಯವಿಟ್ಟು ಮುಂದೆ ಇದೇ ರೀತಿ ಸಪೋರ್ಟ್ ಮಾಡಿ. ಇಲ್ಲಿ ನೋಡ್ರಿ, ಅದಕ್ಕೆ ಏನೇನು ಹಾಕಿದ್ವಿ ಅನ್ನೋದು: ತಪ್ಪಲ್ ಉಳ್ಳಾಗಡ್ಡಿ, ಮೂಲಂಗಿ, ಟೊಮೆಟೊ, ಅದ್ರ ತೆಳಗ ಹಾತ್ರಕಿ ಪಲ್ಲಿದು ಎಲಿ ಐತ್ರಿ ಒಂದ. ಅದು ವಾಪಸ್ ಏನೇನು ಹಾಕಿದ್ವಿ ಅನ್ನೋದಕ್ಕೆ ಇಲ್ಲಿ ಕಟ್ ಮಾಡಿ ತೋರ್ಸಿದೀವ್ರಿ ನಾವು. ನೋಡ್ರಿ, ಈಗ ಕಾಣಿಸಾತತಿ. ಎಲ್ಲರಿಗೂ ನಮಸ್ಕಾರ.